ನಾನು ಇವನ್ KAS ಮಾಡಿದ್ದೆ, ಬಟ್ ಅನ್ಫಾರ್ಚುನೇಟ್ಲಿ ಅದಾಗಲಿಲ್ಲ. ಸೊ ನಾನು ಸಿನಿಮಾದ ಆಫ್ ಮಾಡ್ಬಿಟ್ಟು ಒಯ್ ಮಾಡೋಣ, ಒಂದು ಟ್ರೈ ಮಾಡೋಣ ಅಂತ ಸಿನಿಮಾ ಮಾಡಿದೆ ಅಷ್ಟೇ. ಸೊ ಇದೆಲ್ಲ ಎಲ್ಲರಿಗೂ I am grateful. Thank you for your support and all. Thank you. ಮತ್ತೆ ನಮ್ಮ ಪ್ರೊಡ್ಯೂಸರ್ಗೆ ಹೇಳ್ಬೇಕು, ನಾನು ಏನು ಕೇಳಿದ್ರು ಇಲ್ಲ ಅಂದಿಲ್ಲ ಪಾಪ. ಏ ಮತ್ತು ನಮ್ಮ DT Prakash sir, Vikas Chopra, ನನ್ನ ಹಾರ್ಡ್ ಡಿಸ್ಕ್ ಎಲ್ಲ ತಗೊಳಕ್ಕೆ ಹೋಗಿಲ್ಲ ಸರ್. ಆನೆಸ್ಟ್ ಆಗಿ ಹೇಳ್ಬೇಕಂದ್ರೆ ಮನೇಲಿ ಇಷ್ಟು ಹಾರ್ಡ್ ಡಿಸ್ಕ್ ಇದೆ, ಒಂದಿಷ್ಟು ಮೂರ್ನಾಲ್ಕು ಲ್ಯಾಪ್ಟಾಪ್ಗಳಿದೆ. ಅಣ್ಣ ಲ್ಯಾಪ್ಟಾಪ್ ಬೇಕು ತೊಗೊಂಡೋಗು, ಅಣ್ಣ ಹಾರ್ಡ್ ಡಿಸ್ಕ್ ಬೇಕು ತೊಗೊಂಡೋಗು. I am very grateful. ಇಲ್ಲಿ ಯಾರ್ಯಾರು ಬಂದಿದ್ರು sir, I am really grateful and thankful to everyone. ನಮ್ಮ DT Prakash sir ಅಂತ ನಾನು ಮಾತಾಡಂಗಿಲ್ಲ, ಅವರೇ ಹೇಳ್ಬಿಟ್ಟಿರೋ ನನ್ನ ಬಗ್ಗೆ. ಒಂದೇನಾರು ಫೋನ್ ಬಂತು ರಾತ್ರಿ 12 ಗಂಟೆಗೆ ಆದ್ರೂ, ಅಂಕಲ್ ಹಿಂಗಾಗಿದೆ ಅಂಕಲ್, ಏನ್ ಮಾಡ್ಲಿ, ಏನಪ್ಪ ಮಾಡು ಅಂತಾರೆ. ನಮ್ಮ ಭಾಸ್ಕರ ಸಾಹೇಬರು, ಪ್ರಕಾಶ್ ಗೌಡ್ರು ಹಾಗೂ ಸುಬ್ರಹ್ಮಣ್ಯ ಶರ್ಮಾ ಸರ್ ಎಲ್ಲರೂ ಅಷ್ಟೇ. ನನ್ನ ಸಿನಿಮಾಗೆ ನಾನು ಮಾಡಿದ್ದಲ್ಲ ಇದು, ಅವರೆಲ್ಲ ಮಾಡಿಸಿದ್ದಷ್ಟೇ. By God grace I am grateful to everyone. Thank you all. Thank you
journey ಸಿನಿಮಾನ
sir.
Journey ಸಿನಿಮಾನ
Sir, completely journey movie sir.
ಎಲ್ಲಿಂದ ಎಲ್ಲಿವರೆಗೂ ಹೋಗಿದ್ದೀರಾ
Sir, ಇಡೀ ಇಂಡಿಯಾ ಸುತ್ತಿದ್ದೀವಿ ಸರ್.
ಶೂಟಿಂಗಿಗೆ?
ಹಾಂ ಸರ್, ಫ್ರಮ್ ಎಲ್ಲಿ ಮೈಸೂರಿಂದ ಹಿಡಿದು ಡೆಲ್ಲಿ ತನಕ ಹೋಗಿದ್ದೀನಿ ಸರ್. ಡೆಲ್ಲಿಗೆ ನಾನು ಈ ಯಾವ ಸುಪ್ರೀಂ ಕೋರ್ಟ್ಗೆ ಹೋದಾಗಲೂ ಅಲ್ಲೂ ಒಂದು ಶೋ ಎಲ್ಲರನ್ನೂ ಕರ್ಕೊಂಡು ಅಲ್ಲೂ ಸೀನ್ ಮಾಡಿದ್ದೀನಿ ಸರ್. ಕ್ಯಾಮ್ರಾಮನ್ ಎಲ್ಲರೂ ಯೂನಿಟ್ ಅವ್ರನ್ನೆಲ್ಲ ಕರ್ಕೊಂಡು ಅಲ್ಲೂ ಒಂದು ಸೀನ್.
ಅಂದ್ರೆ ಟೀಮ್ ಜೊತೆ ಪರ್ಸನಲ್ ಕೆಲಸ ಆದಾಗ
ಎರಡು ಆಯ್ತು ಸರ್, ಸ್ವಾಮಿ ಕಾರ್ಯ ಸ್ವಕಾರ್ಯ. ಮತ್ತೆ ನಾನು ರಾಮ್ ಜೇಠ್ಮಲಾನಿ ಅವರ ಜೂನಿಯರ್ಗೆ ಜೂನಿಯರ್ ಆಗಿ ವರ್ಕ್ ಮಾಡ್ತೀನಿ ಸರ್. ರುಬೀಂದರ್ ಗುಮಾನ್ ಅಂತ ಅವರ ಜೂನಿಯರ್ ಆಗಿ ವರ್ಕ್ ಮಾಡ್ತೀನಿ ಇನ್ ಸುಪ್ರೀಂ ಕೋರ್ಟ್.
ಏನ್ ಹೇಳಕ್ ಹೊರಟಿದ್ದೀರಾ?
ಸರ್, ನಾವು ಏನು ಹೇಳಕ್ ಹೊರಟಿಲ್ಲ, ಯಾಕೆಂದ್ರೆ ಹೇಳಿರೋದನ್ನ ಯಾರು ಜನ ತಗೊಳ್ಳೋದೇ ಇಲ್ಲ ಸರ್. ಎಂತೆಂಥ ದೊಡ್ಡ ದೊಡ್ಡ ಜನಗಳು, ಎಂತೆಂಥ ಮಹನೀಯರುಗಳು ಏನೇನೋ ಹೇಳಕ್ ಹೋಗಿದ್ದಾರೆ ಸರ್, ಜನ ಯಾರು ತಗೊಳ್ಳಿಲ್ಲ ಸರ್. ನಾವು ಹೇಳಕ್ ಹೋಗಿಲ್ಲ ಸರ್, ಮಾಡಿದ್ದೀವಿ. ಮತ್ತೆ ನಾವು ಯಾರಿಗೂ ನಮಗಷ್ಟೇ ನೋನು, ಬೇರೆಯವ್ರಿಗೆಲ್ಲ ಅನ್ನೋನು. ಸೊ ಈಗ ನಾವು ನೋನ್ ಆಗ್ತಿದೀವಿ ಅಷ್ಟೇ
ಸಿನಿಮಾದಲ್ಲಿ.
ಸರ್. ಸರ್, ಸಿನಿಮಾ ಶುರುವಾಗಿದ್ದು 2024 sir, 25, 24, 25.
ಏನು ಆಗೋದು ಅಂತ ಹೇಳಿದ್ರಿ, ಮಾಡೋದು ಆಗೋದು ಏನಾಯ್ತು ಅನ್ನೋದಾರ ಹೇಳಿ.
ಹ್ಮ್ ಹ್ಮ್ ಸರ್, ನಾವು ಒಂದು ಲೈಫ್ ಜರ್ನಿನ ಹೆಂಗಿರುತ್ತೆ ಅನ್ನೋದು, ಮತ್ತೆ ಫ್ರೆಂಡ್ಶಿಪ್ ಅಲ್ಲಿ ಈಗೋ ಅನ್ನೋದು ಒಂದಿದ್ರೆ ಫ್ರೆಂಡ್ಶಿಪ್ ಹೋಗ್ಬಿಡುತ್ತೆ ಸರ್. ಇದು ಯಾವುದೇ ರಿಲೇಶನ್ಶಿಪ್ ಇರ್ಬೋದು ಸರ್. ಈಗ ಯಾರು ಏನಾರು ಇದು ಮಾಡಿದ್ರೆ ಇನಿಷಿಯಲಿ ನನ್ನ ಪರ್ಸ್ನಲ್ ಆಗಿ ಎಕ್ಸ್ಪೀರಿಯನ್ಸ್ ಆಗಿರೋದು, ನೀನೇ ಒಂದು ಸಾರಿ ಕೇಳ್ಬಿಡು ಪರವಾಗಿಲ್ಲ. ಸೊ ಫ್ರೆಂಡ್ಶಿಪ್ ಅಲ್ಲಿ ಇಂಪಾರ್ಟೆಂಟ್ ಏನಂದ್ರೆ ಸರ್, ಈಗೋನ ಕಿಲ್ ಮಾಡ್ಬಿಟ್ಟು ಈಸಿ ಗೋ ಆಗಿರ್ಬೇಕು sir. It's a completely out and out comedy sir, complete journey of a friends and one ಒಬ್ರಿಗೆ ಮದುವೆ ಆಗಿ ಮದುವೆ ಸೆಟ್ ಆಗಿರುತ್ತೆ. ಸೊ ಹೆಂಡತಿ ಅವ್ರಿಗೆ ಒಂದೊಂದು ನಿಮಿಷಕ್ಕೂ ಟಾರ್ಚರ್ ಕೊಡ್ತಿರ್ತಾರೆ ಫೋನ್ ಮಾಡಿ, ನೀನು ಹುಡುಗರ ಜೊತೆ ಹೋಗಿದ್ಯಾ ಇಲ್ಲ ಬತಾಸ್ಗಳ ಜೊತೆ ಹೋಗಿದ್ಯಾ, ಆ ಥರ ಎಲ್ಲ ಕೇಳ್ತಿರ್ತಾರೆ.
ನಿಮ್ಮ ಕೋರ್ಟ್ ಏನಾದ್ರು ಇದಕ್ಕೆಲ್ಲ ಅಪ್ಲಿಕಬಲ್ ಆಗುತ್ತೆ?
ಇಲ್ಲ ಇಲ್ಲ, ಒಂದ್ ಅಪ್ಲೈ ಮಾಡೀನಿ ಸರ್. Because sensor ನಾನು ಮಾಡಿದಾಗ ಹೋದಾಗ ಸೆನ್ಸಾರ್ ನನಗೆ ಮ್ಯೂಟ್ ಕೊಟ್ಟಿದ್ರು. ಸೆಕ್ಷನ್ 377 ಅನ್ನ ಯೂಸ್ ಮಾಡಿದ್ರು ತುಂಬಾ ಪದ ಸರ್. ಸೆನ್ಸಾರ್ ಅಲ್ಲಿ ಹೆಂಗೆ ಹೇಳಿದ್ರು ಅಂದ್ರೆ, ನಾನೇ ಅಂದೆ, ಸರ್ ಒಂದ್ ಕೆಲಸ ಮಾಡಿ ಸರ್, ಫಸ್ಟ್ ಮುಖೇಶ್, ನಾನು ಮುಖೇಶ್ ಅದೊಂದು ಸೀನ್ ಇಡ್ತೀನಿ ಸರ್, ಇನ್ನೊಂದು ಲಾಸ್ಟ್ ಅಲ್ಲಿ ಒಂದು ಇನ್ನೊಂದು ಮುಖೇಶ್ ಅಂತ ಬರುತ್ತಲ್ಲ, ಅದೆರಡು ಇಡ್ತೀನಿ ಸರ್, ಮಿಕ್ಕಿದೆಲ್ಲ ಮ್ಯೂಟ್ ಮಾಡ್ಬಿಡಿ ಸರ್, ಕಿವುಡ್ರು ಮೂಗರು ಸಿನಿಮಾ ಅಂತ ಹಾಕ್ಬಿಡ್ತೀನಿ ಅಂದೆ. ಅಂಡ್ ಇನ್ಫ್ಯಾಕ್ಟ್ ನಾನು ಸೆನ್ಸಾರ್ ಅವ್ರು ಏನು ನನಗೆ ಇದು ಕೊಟ್ಟರು ನಾನು ಅಕ್ಸೆಪ್ಟ್ ಮಾಡಿಲ್ಲ. I spoke to regional officer ಹೋಗ್ಬಿಟ್ಟು.
ಟ್ರಿಬ್ಯುನಲ್ಗೆ ಹೋಗಿದ್ದೀರಾ?
ಇಲ್ಲ, ಟ್ರಿಬ್ಯುನಲ್ ನಾನು ಹೋಗ್ಲಿಲ್ಲ ಸರ್, ಇಲ್ಲೇ ನಾನು ಇದು ಮಾಡಿದೆ. Because ನಾನು ಯೂಸ್ ಮಾಡಿರೋ ಪದಗಳೆಲ್ಲ ಲಾನಲ್ಲಿ ಯೂಸ್ ಆಗಿರೋ ಪದಗಳೇ. ಈಗ ಸೆಕ್ಷನ್ 377 ಅಂತ ಮಾಡಿದ್ರೆ ಅಂದ್ರೆ ಸಲಿಂಗ ಕಾಮಿಗಳು, ಸಲಿಂಗ ಕಾಮಿ. ಸೊ ಅದನ್ನ ನಾನು ಡೈರೆಕ್ಟ್ ಆಗಿ ಹೇಳಕ್ಕಾಗಲ್ಲ ಸರ್. ಈಗ ಏ ಅವ್ನು ಸಲಿಂಗ ಕಾಮಿಪಾ ಅಂತ ಹೇಳಕ್ ಬರಲ್ಲ ಸರ್. ಅದನ್ನ ನಾನು ಸೆಕ್ಷನ್ 377 ಯೂಸ್ ಮಾಡಿದ್ದೀನಿ. ಆ ಥರ ಲಾನ ಅಪ್ಲೈ ಮಾಡೀನಿ ಸರ್.
ಮೀಡಿಯಾ ಫ್ರೆಂಡ್ಸ್ ಬಂದಿರೋರು ಎಲ್ಲರಿಗೂ ನಮಸ್ತೆ.
ಸ್ಟಾರ್ಟ್ ಮಾಡಿದೀರಾ?
ನಿಮ್ ಪರಿಚಯ ಮಾಡ್ಕೊಡಿ.
ಎಷ್ಟು ಸಾಂಗ್?
ವೈಶಾಖ ಶಶಿಧರನ್ ಅಂತ ನನ್ನ ಹೆಸರು. ಇದು ನನ್ನ ಎರಡನೇ ಮೂವಿ. ಫಸ್ಟ್ ಮುಕ್ತ ಮನಸ್ಸು ಅಂತ ಒಂದು ಮೂವಿ ಮಾಡಿದ್ದೆ. ಇದು ಲೈಫ್ ಎಲ್ಲಿಂದ ಎರಡನೇ ಮೂವಿ. ಆಕ್ಚುಲಿ ಈ ಫಿಲಿಮ್ ರೀ ರೆಕಾರ್ಡಿಂಗ್ಗೋಸ್ಕರ ಬಂದಿರೋದು ನನ್ನ ಹತ್ರ. ಬಟ್ ಹಾಗೆ ಹೋಗ್ತಾ ಹೋಗ್ತಾ ಫುಲ್ ಟೀಮ್ ಜೊತೆ ಇನ್ವಾಲ್ವ್ ಆಗ್ಬಿಟ್ಟೆ, ಒಂದು ಸಾಂಗು ಆಯ್ತು. Thank you.
ಒಂದೇ ಸಾಂಗ್ ಮಾಡಿರೋದು?
ಎರಡು ಸಾಂಗ್ ಇದೆ ಅಂಡ್ ಮೂವಿ ರೀ ರೆಕಾರ್ಡಿಂಗ್.
ಸರ್, ಅದು ಬತ್ತಾಸ್ ಸಾಂಗ್ ಅನ್ನಲ್ಲ ಸರ್. ಅಂದ್ರೆ ಈಗ ಉಪೇಂದ್ರ ಸರ್ ಆಗ ಡಗಾರ ಅನ್ನೋ ಒಂದು ಪದ ಇದು ಮಾಡಿದ್ರಲ್ಲ ಸರ್, ನಾನು ಆ ಪದ ನಾನು ಒಳ್ಳೇದು ಕೆಟ್ಟದು ಅಂತ ನಾನು ಹೇಳಲ್ಲ ಸರ್. Is talented sir. ಅವರು ಡೈರೆಕ್ಟರ್ಗಳಿಗೆ ಅವರು ಒಂದು ಏನು ಗಾಡ್ ಆಫ್ ಡೈರೆಕ್ಟರ್ ಅಂತಲ್ಲ ಸರ್, ಹಂಗೆ ಸರ್ ಅವರು.
ನಾಗ.
ನಾನು ಅದಕ್ಕೆ ಯೋಚನೆ ಮಾಡ್ತಿದ್ದೆ ಸರ್, ಸರ್ ನಾವು ಹೊಸದಾಗಿ ಮಾಡೋದು ಏನೂ ಇಲ್ಲ ಸರ್, ಎಲ್ಲರೂ ದೊಡ್ಡ ದೊಡ್ಡವರೆಲ್ಲ ಮಾಡ್ಬಿಟ್ಟಿದ್ದಾರೆ. ಸೊ ಏನೋ ಯೋಚನೆ ಮಾಡ್ತಿದ್ದೆ.
ನಾಗ, ತಲೆ ಸೈಡಿಗಿಡು.
ಈಗ ಮ್ಯಾಮ್ ನೀವು ಕೇಳಿದ್ರಲ್ಲ ಮ್ಯಾಮ್ ಕ್ವಶನ್, ಈಗ ma'am example, don't offend ma'am please, ಚೆನ್ನಾಗಿದಾರಲ್ವ ಅವರು ಅಂತಂದ್ರೆ ಸಮಥಿಂಗ್ ನಿಮ್ಗೆ ಅಫೆಂಡ್ ಆಗ್ಬೋದು, ಇಲ್ಲ ಕೆಲವು ಇಷ್ಟ ಆಗ್ಬೋದು. ಅದೇ ನಾನು ಏ ಬತಾಸ್ ಚೆನ್ನಾಗಿರಲ್ವ, ನಿಮ್ಗೂ ಅರ್ಥ ಆಗಲ್ಲ, ನಮ್ಗಂತೂ ಕನ್ವೆ ಆಗ್ತದೆ.
ಸಿನಿಮಾ ಕಂಟೆಂಟಿಗೆ ಇಡೀ ಸಿನಿಮಾ ಕಂಟೆಂಟ್.
ಸೊ ಬತಾಸ್ ಅನ್ನೋ ಪದ ನಾನು ಕನ್ವೆ ಮಾಡ್ತೀನಿ ಮ್ಯಾಮ್ ಅಷ್ಟೇ. ಡೈರೆಕ್ಟ್ ಪಾಪ ನಮ್ಮ ಹುಡುಗರುಗಳಿಗೆ ಎಲ್ಲರೂ ಸಿಂಗಲ್ಸ್ ಆಲ್ಮೋಸ್ಟ್, ಈಗ ಹುಡುಗಿರ್ ಸಿಗ್ತಿಲ್ಲ ಎಲ್ಲ ಹಂಗೆ ಹೇಳ್ತಾರೆ.
ಕೊಡ್ತಾರೆ.
ಸೊ ಸಿಂಗಲ್ಸ್ಗಳಿಗೆ ಫ್ರೀಯಾಗಿ ಮಾತಾಡ್ಕೊಳ್ಳಿ ಅಂತ ಮ್ಯಾಮ್ ಅಷ್ಟೇ.
ಏನು?
That's why I use the word ಬತಾಸ್.
Appropriate ಒಂದು ವರ್ಡ್ ಯೂಸ್ ಮಾಡಿದ್ರೆ, ಅಂದ್ರೆ ಉಪೇಂದ್ರ ಅವರು ಹೇಳಿರೋ ವರ್ಡ್
ಯಾರು? ಅವನೇ.
ಹಾ
ಹಾಂ, ಅದೇ ಹೇಳ.
ಹುಡುಗಿರ್ಗಷ್ಟೇ ಸೀಮಿತನ, ಹುಡುಗರಿಗೂ ಆಗುತ್ತೆ?
ಮ್ಯಾಮ್, ಅದು ನಂಗೆ ಗೊತ್ತಿಲ್ಲ ಮ್ಯಾಮ್, ನಂಗೆ ಅದು ಗೊತ್ತಿಲ್ಲ ಮ್ಯಾಮ್. ಅದು ಹುಡುಗಿರ್ಗೆ ಸೀಮಿತನ ಹುಡುಗರಿಗೆ ಸೀಮಿತನ ಅಂತ ನನಗೆ
ನಿಮ್ ಸಿನಿಮಾದಲ್ಲಿ ಯಾರಿಗೆ ಸೀಮಿತ ಮಾಡಿದೀರಾ?
ಮ್ಯಾಮ್ ನಾನು ಒಳ್ಳೆ ಪದ, I mean ಕೆಟ್ಟ ಪದ ಒಳ್ಳೆ ಪದ ಅಂತ ಎಲ್ಲೂ ಇಲ್ಲ. ಯದ್ ಭಾವಂ ತದ್ ಭವತಿ, ನಾವ್ ಹೆಂಗ್ ತಗೋತೀವಿ ಹೆಂಗ್ ಹೋಗುತ್ತೆ ಮ್ಯಾಮ್.
ಆಸ್ ಎ ಡೈರೆಕ್ಟರ್ ಆಗಿ ಅಕಸ್ಮಾತ್ ಏನಾದ್ರು ಆ ವರ್ಡ್ನ ಹುಡುಗಿರ್ಗೆ ಯೂಸ್ ಮಾಡಿದ್ರೆ ನೀವು ಹುಡುಗರಿಗೆ ಏನ್ ಯೂಸ್ ಮಾಡ್ತೀರಾ?
ಇಲ್ಲ ಮ್ಯಾಮ್, ಇನ್ನೂ ತಲೆ ದೇವ್ರ ಬುದ್ಧಿ ಕೊಟ್ಟಿಲ್ಲ ಮ್ಯಾಮ್. ಕೊಟ್ಟಾಗ ನೆಕ್ಸ್ಟ್ ನೀವು ಹೇಳ್ದಂಗೆ ನೀವು ಹೇಳಿದ್ರಲ್ಲ ಮ್ಯಾಮ್, ತಲೆಲಿದೆ ಮ್ಯಾಮ್.
ಅಲ್ಲ, ಈ ಪದ ಎಲ್ಲಿ?
ಯಾವುದು ಸರ್? ಬತ್ತಾಸ್ ಅಂತಾನೆ ಸರ್, ಎಲ್ಲೂ ಯೂಸ್ ಮಾಡಲ್ಲ. ಆಕ್ಚುಲಿ ಒಂದು ಇನ್ಸಿಡೆಂಟ್ ಏನಾಯ್ತಂದ್ರೆ ಸರ್,
ಶ್ರೀನಿವಾಸ್ ಅಂತ ಒಬ್ಬ ಡೈರೆಕ್ಟರ್ ಇದ್ದಾರೆ, ಫ್ಯಾನ್ ಸ್ವಲ್ಪ ತುಂಬಾ ದಪ್ಪ ಇದ್ದಾರೆ.
ಓಕೆ, ಹ್ಮ್
ಅವರು ಬತ್ತಾಸ್ ಅಂತಾನೆ ಟೈಟಲ್ ರಿಜಿಸ್ಟ್ರೇಷನ್ ಮಾಡಿದ್ರು.
ಬತ್ತಾಸ್ ಅಂತ ರಿಜಿಸ್ಟರ್ ಮಾಡಿದ್ರು. ಟೈಟಲ್ ರಿಜಿಸ್ಟರ್ ಮಾಡಿಸೋ ಪದ it is sir, ಅದು ಪೇಟೆಂಟ್ ಯಾರು ತಗೊಂಡಿರಲ್ಲ ಅನ್ಕೋತೀನಿ sir. It just normal word ಬತಾಸು
title ಅಲ್ಲ.
title. Okay sir, thank you sir. ಹುಡುಗಿರಿಗೆ ಬತಾಸ್ ಅಂತ ನಾವು ಕರೆಯೋದು ಸರ್.
ಎಲ್ಲಿ ಮಂಡ್ಯದಲ್ಲ?
ಸರ್ ಎಲ್ಲೂ ಇಲ್ಲ, ಇನ್ನು ಮುಂದೆ ಕರಿಬಹುದು ಸರ್. ನಾವು ಸೃಷ್ಟಿ ಮಾಡ್ತಿರೋದು ಸರ್. ಸರ್ ನಾನು ಸೃಷ್ಟಿ ಮಾಡೋದು ಯಾವುದೂ ಇಲ್ಲ ಸರ್, ಪದ ಇದ್ದೇ ಇದೆ, ಅದಕ್ಕೊಂದು ಅರ್ಥ ಕೊಟ್ಟೆ ಸರ್ ಅಷ್ಟೇ. ಈ ಬತಾಸ್ ಅಂದ್ರೆ ಈ ಜಾತ್ರೆಗಳಲ್ಲಿ ಅಲ್ವಾ
ಬೆಂಡು ಬತಾಸ್ ಗೊತ್ತಾಯ್ತು ಗೊತ್ತಾಯ್ತು.
ಬತಾಸ್ ಅಂತಂದ್ರೆ ಜಾತ್ರೆಗಳಲ್ಲಿ ಸಿಗುವಂತ ಸ್ವೀಟ್. ಸೊ ಆ ಸ್ವೀಟ್ ನಂತೆ ಇರುವಂತ ಹುಡುಗಿ ಅಂತ ಅಷ್ಟೇ
ಜಾತ್ರೆ ತುಂಬಾ ಸ್ವೀಟ್ ಸಿಗುತ್ತೆ, ಬತ್ತಾಸೆ ಯಾಕೆ?
ಸರ್.
ಸರ್. ಈಗ ನಾನು ಚಂಪಾಕಲಿ ಕೊಬ್ಬರಿ ಮಿಠಾಯಿ ಅಂತಂದ್ರೆ ಸರ್, ಯಾಕೆ ನೀ ಚಂಪಾಕಲಿ ಅಂತ ಕರೆದಿ, ನಾನು ಕೊಬ್ಬರಿ ಮಿಠಾಯಿ ತರ ಇಲ್ವಾ ಅಂತ ಕೇಳ್ಬೋದು ಹುಡುಗಿರು. ಅಯ್ಯೋ ಸರ್, ಹುಡುಗಿರ್ ವಿಷಯ ಬೇಡ ಸರ್. ಸೊ ಅದಕ್ಕೆ ಬತಾಸ್ ಅಂದ್ಬಿಟ್ರೆ ಸಿಂಪಲ್ ಸರ್.
ನಿಮ್ಮ ಸಿನಿಮಾದಲ್ಲಿ ಈ ಸೆಕ್ಷನ್ ಈ ತರ ಕೋಡ್ ವರ್ಡ್ಗಳ ಮೇಲೆ ಹೆಚ್ಚಾಗಿರಲ್ಲ.
ಸರ್ ಒಂದ್ ನಾಲ್ಕೈದು ಯೂಸ್ ಮಾಡೀನಿ ಅಷ್ಟೇ. ಬತಾಸ್ ಅನ್ನೋ ಪದ, ಸೆಕ್ಷನ್ 377 ಆ ಥರ ಯೂಸ್ ಮಾಡೀನಿ ಸರ್ ಅಷ್ಟೇ.
ಓಕೆ, ಮತ್ತೊಬ್ಬ ಸಂಗೀತ ನಿರ್ದೇಶಕರು ಇನ್ನೊಂದು ಹಾಡು, ಡ್ರೀಮ್ ಸಾಂಗ್ ಅಂತ.
Hello everyone, my name is V. Kiran Varshith.
Naga Naga తెలి.
Hello everyone, my name is V. Kiran Varshith and I'm one of the music director in this film. Basically, I don't know Kannada, so I just did all the musics in this film by feeling the movie and just Pradeepana told me the situations, according to the situations and according to the movie feel, we did the song and it came good actually. So hope everyone liked these songs, I guess. So waiting for the movie in theaters. Thank you.
Okay.
ಓದ್ತಿರುವಾಗ ನಾವು ಒಂದು ಮೂರ್ನಾಲ್ಕು ಜನ ಫ್ರೆಂಡ್ಸ್, ಕ್ಲೋಸ್ ಫ್ರೆಂಡ್ಸ್ ಇವತ್ತೆಲ್ಲ ಬಂದಿದ್ದಾರೆ ಅವರಲ್ಲಿ. ಶಶಾಂಕ್ ಅಂತ ಬಂದಿದ್ದಾರೆ, ವೆಂಕಟೇಶ್ ಅಂತ ಬಂದಿದ್ದಾರೆ. ಸೊ ನಾವುಗಳೆಲ್ಲ ಈ ತರನೇ ಟ್ರಿಪ್ ಎಲ್ಲ ಹೋಗಿದ್ವಿ, ಈ ತರ ಎಲ್ಲ ಎಂಜಾಯ್ ಮಾಡಿದ್ವಿ. ಅದೆಲ್ಲ ಒಂಥರ ರಿಲೇಟೆಡ್ ಆಗ್ತಿತ್ತು ಆಕ್ಚುಲಿ ಇವನು ಹೇಳಿದಾಗ. ಬಟ್ ಒಂಥರ ತುಂಬಾ ಸಖತ್ ಕುಳ್ಕುಳಿಯಾಗಿ, ಅಂದ್ರೆ ನಮ್ಮ ಪದದಲ್ಲಿ ಹೇಳ್ಬೇಕಂದ್ರೆ, ಈಗಿನ ಪದದಲ್ಲಿ ಹೇಳ್ಬೇಕಂದ್ರೆ ಆ ತರದೆಲ್ಲ ಒಂದು ಇವನು ಹೇಳ್ತಾ ಇದ್ರೆ ಅದೆಲ್ಲ ಒಂಥರ ನಮ್ಗೆ ಹಳೆದೆಲ್ಲ ಜ್ಞಾಪಕ ಬರ್ತಾ ಇತ್ತು. ಸೊ ಅವಾಗ ಖಂಡಿತ ಕಣಪ್ಪ, ಯಾಕಂದ್ರೆ ಇದು ನನಗೂ ರಿಲೇಟೆಡ್ ಆಗ್ತಾ ಇದೆ, ಖಂಡಿತ ಈ ಮೂವಿ ಮಾಡೋಣ ಅಂತೇಳಿ ಫಸ್ಟ್ ಮೂವಿ ಮಾಡ್ಬಿಟ್ವಿ. ಆಮೇಲೆ ಅದ್ರ ಬಗ್ಗೆ ಒಂದು ನಾವೆಲ್ ಬರೆಯೋಣ ಅಂತ ಹೇಳ್ಬಿಟ್ಟು ಅವಾಗ ನಾನು ಕಾದಂಬರಿ ಬರೆಯಕ್ಕೆ ಸ್ಟಾರ್ಟ್ ಮಾಡಿದ್ದು. ಸೊ ಅದು ಇನ್ನೂ ರಿಲೀಸ್ ಆಗಿಲ್ಲ, ನೆಕ್ಸ್ಟ್ ಅದು ರಿಲೀಸ್ ಮಾಡ್ತೀವಿ ಅದು. ಹಾಗೇನೆ ಇದು ಹೆಂಗೆ ಅಂದ್ರೆ ಬಹಳ ಫನ್ ಆಗಿತ್ತು, ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಮಾಡಿರುವಂತ ಮೂವಿ ಇದು. ನಾವ್ ಯಾರು ಸೀರಿಯಸ್ ಆಗಿ ತಗೊಂಡಿರ್ಲಿಲ್ಲ, ಅಷ್ಟು ಚೆನ್ನಾಗಿ ಎಲ್ಲಾ ಕಡೆನೂ ಹೋಗಿ ಇವ್ರು ಎಲ್ಲೆಲ್ಲಿ ಎಲ್ಲೆಲ್ಲಿ ಸೆಟ್ ಹೇಳ್ತಾರೆ ಅಲ್ಲಿ ಹೋಗ್ವಿ. ಆಮೇಲೆ ಇವ್ರು ಏನೇನು ಹೇಳ್ತಾರೆ ಎಲ್ಲಾ ಖರ್ಚಿಗೂ ಪ್ರತಿಯೊಂದಕ್ಕೂ ಜೊತೆಲೇ ಇಟ್ಕೊಂಡು ಎಲ್ಲಾ ತರನು ಮಾಡ್ಕೊಂಡ್ ಬಂದಿರುವಂತ ಮೂವಿ ತುಂಬಾ ಚೆನ್ನಾಗಿ ಬಂದಿದೆ. ದಯವಿಟ್ಟು ಎಲ್ಲ ನಿಮ್ಗಳ ಸಪೋರ್ಟ್ ಖಂಡಿತ ಬೇಕು, ಆಯ್ತಾ? ಬತಾಸ್ ಅನ್ನೋ ಪದ ಏನು ಅಂತಂದ್ರೆ ಸುಮ್ನೆ ಹೊಸದಾಗಿ ಏನೋ ಒಂದು ಇಂಟ್ರೊಡ್ಯೂಸ್ ಮಾಡೋಣ ಅಂತ ಮಾಡಿರುವಂತದ್ದು ಅಷ್ಟೇ. ಅದೆಲ್ಲ ತುಂಬಾ ಕೆಟ್ಟ ಪದ ಅಂತ ಆತರ ಏನಲ್ಲ. ಬತಾಸ್ ಅಂದ್ರೆ ಒಂದು ಸ್ವೀಟ್ ಅಷ್ಟೇ, ಸ್ವೀಟ್ ತರ ಒಂದು ಹುಡುಗಿ ಅನ್ನೋ ರೀತಿಯಲ್ಲಿ ನಾವು ಅದನ್ನ ಇದು ಮಾಡಿದೀವಿ ಅಷ್ಟೇ. ಸೊ ಹಾಗಾಗಿ ದಯವಿಟ್ಟು ಎಲ್ಲರೂ ನಿಮ್ಮ ಸಪೋರ್ಟ್ ಇರ್ಲಿ, ಆಯ್ತಾ? ಖಂಡಿತ ಇದು ನಿಮ್ ಸಪೋರ್ಟ್ ಇದ್ರೆ ಪುನಃ ಮುಂದೆ ಇನ್ನೊಂದು ಮೂವಿದು ಒಂದು ಹೇಳಿದೀನಿ, ಗುರುಬಲ ಅಂತ ಹೇಳಿ ಇನ್ನೊಂದು ಮೂವಿ ಒಂದು ರೆಡಿ ಮಾಡ್ತಾ ಇದೀವಿ ಆಕ್ಚುಲಿ. ನೆಕ್ಸ್ಟ್ ಅದು ಸ್ಟಾರ್ಟ್ ಆಗುತ್ತೆ, ಇದ್ರದ್ದು ನೋಡ್ಕೊಂಡು.
ನಾನೇ ನನ್ನ ಡೈರೆಕ್ಟ್ರು.
ಅದು ಹೇಳ್ತೀನಿ.
ಡೈರೆಕ್ಟ್ರು ನೀವು ಅಲ್ವೋ ಗೊತ್ತಿಲ್ಲ, ಬಟ್ ಅವ್ರದ್ದು ಲೈಫ್ ಇನ್ಸ್ಪೈರ್ಡ್ ಸ್ಟೋರಿ ಅಂತ ಗೊತ್ತಾಯ್ತು ನಮ್ಗೆ.
ಎಸ್, ಹಾಗೆ ಎಸ್, ಗುರುಬಲ ಅನ್ನೋದು ಆಕ್ಚುಲಿ ನನ್ನ ಸ್ಟೋರಿನಲ್ಲೇ ಒಂದು. ಅಂದ್ರೆ ಯಾಕಂದ್ರೆ ಅದು ನನಗೆ ಬಂದಿರೋದು ಪ್ರದೀಪ್ ಇಂದನೇ. ಯಾಕಂದ್ರೆ ಇದ್ರೆಲ್ಲ ಯಾವಾಗ ಇವರು ಸ್ಟೋರಿ ಹೇಳಿದ್ರು, ಇದೆಲ್ಲ ನಮ್ಮ ಲೈಫ್ಗೆ ರಿಲೇಟೆಡ್ ಆಗ್ತಾ ಇದೆ. ಈವನ್ ಮೂವಿ ಮಾಡ್ಬೇಕಾದ್ರೂ ಅಷ್ಟೇ, ನಾವು ನಮ್ಮ ಲೈಫ್ಗೆ ಏನೇನು ರಿಲೇಟೆಡ್ ಆಗುತ್ತೆ ಆ ಥರ ಮೂವಿಗಳನ್ನ ಮಾಡಿದ್ರೆ ಖಂಡಿತ ಜನಗಳು ಇಷ್ಟಪಡ್ತಾರೆ, ಅದನ್ನ ಅಕ್ಸೆಪ್ಟ್ ಮಾಡ್ಕೋತಾರೆ ಅನ್ನೋದು ನನಗೆ ಅವಾಗ ಗೊತ್ತಾಯ್ತು. ಸೊ ಹಾಗಾಗಿ ಮುಂದೆ ಅದನ್ನು ಮಾಡಬೇಕು ಅಂತ ಪ್ರಾಜೆಕ್ಟ್ ಅದು ನಮ್ಮ ಮನಸ್ಸಲ್ಲಿದೆ. ಸೊ ಎಲ್ಲರೂ ನಿಮ್ಗಳ ಆಶೀರ್ವಾದ ಹಾಗೆ ನಿಮ್ಮ ಹಾರೈಕೆ ಮತ್ತೆ ನೀವು ನಮ್ಮ ಬಗ್ಗೆ ಇದರಲ್ಲಿ ಹೇಗೆ ಬರೀತಾರೆ ಅನ್ನೋದ್ರ ಮೇಲೆ ಅದು ನಿಂತಿದೆ. ದಯವಿಟ್ಟು ಎಲ್ಲ ನಿಮ್ಮ ಸಪೋರ್ಟ್ ಬೇಕು ಅಂತ ನಾನು ಕೇಳ್ಕೊತೇನೆ. Thank you.
ಇದು ಮೊದಲನೇ ಚಿತ್ರ, ಲೈಫ್ ಎಲ್ಲಿಂದ ಎಲ್ಲಿಗೆ. ಸೊ ನಮ್ಮ ಡೈರೆಕ್ಟರ್ ಅರ್ಜುನ್ ಶಿವನ್ ಅವರು ಒಂದು ದಿನ ಈ ಥರ ಒಂದು ಪ್ರಾಜೆಕ್ಟ್ ಮಾಡೋಣ ಅಂತ ಒಂದು ಐಡಿಯಾ ಹೇಳ್ತಾರೆ. ಸರಿ ಅಂತ ಓಕೆ ಅಂತ ಒಪ್ಕೋತೀವಿ. ಅಲ್ಲಿಂದ ಅವರು ಸೆಟ್ಟಲ್ಲಿ ಡೈರೆಕ್ಟರ್ ಆಗಿ ಅವ್ರಿಗೆಲ್ಲರೂ ಎದುರ್ಕೊಂಡು, ಅವ್ರು ಎದುರ್ಕೊಳ್ಳೋದು ನನ್ಗೆ ಮಾತ್ರ. ಯಾಕೆ ಅಂದ್ರೆ ನಾನೇ ಅವ್ರಿಗೆ ತುಂಬ ಹಿಂಸೆ ಕೊಟ್ಟಿರೋದು ಸೆಟ್ಟಲ್ಲಿ. ನನ್ನಿಂದಾನೇ ತುಂಬ ಸುಮಾರು ದಿನ ಆ್ಯಕ್ಚುಲಿ ಶೂಟಿಂಗ್ ಪೋಸ್ಟ್ಪೋನ್ ಆಗಿದೆ. ಆ್ಯಂಡ್ 24ರಲ್ಲಿ ಸ್ಟಾರ್ಟ್ ಮಾಡಿದ್ದು ನಾವು ಈ ಪ್ರಾಜೆಕ್ಟ್ನ. ಸೊ ಇವಾಗ 26 ಬಂದ್ಬಿಟ್ಟಿದ್ದೀವಿ. ಸೊ ಲಾಸ್ಟ್ ಇಯರ್ ರಿಲೀಸ್ ಆಗಬೇಕಿತ್ತು. I am extremely sorry, Mister Arjun Jeevan. ಇಲ್ಲ, I personally over and like no. So ಸುಮಾರು ಜನ ಕೇಳಿದ್ರಿ, ಇವಾಗ ಏನ್ ಡಿಸ್ಕಷನ್ ಆಯ್ತು ಇಷ್ಟೊತ್ತು, ಅದಕ್ಕೂ ಈ ಮೂವಿಗೂ ಸಂಬಂಧನೇ ಇಲ್ಲ, because like I know the subject. So ಹಂಗಾಗಿ ಸೊ ಅದು ಹಂಗೆ ಇನ್ನೂ ಸರ್ಪ್ರೈಸ್ ಆಗೇ ಇರ್ಲಿ. ಯಾಕಂದ್ರೆ ಒಂದು ನಾಲ್ಕೈದು ಎಲಿಮೆಂಟ್ ಮಾತಾಡಿದ್ರಿ. ನೀವೇನ್ ಮಾತಾಡಿದ್ರಿ, ಟೀಸರ್ ಆಗಲಿ, ಟ್ರೈಲರ್ ಆಗಲಿ, ಮೂವಿ ಆಗಲಿ ನೋಡಿದ್ರೆ ನಿಮ್ಗೂ ಅದಕ್ಕೂ ಈಗ ನೀವು ಮಾತಾಡಿದ ಅಷ್ಟು ವಿಷಯಕ್ಕೂ ಸಂಬಂಧನೇ ಇರಲ್ಲ. ಅಂಡ್ ಅವ್ರಿಗೆ ಹೇಳಿದ್ರಿ ನೀವು ಲಾ ಓದ್ತಿದ್ದಾರೆ, I mean, he's an advocate and law ಸುಮಾರು ಯೂಸ್ ಮಾಡಿದೀರಾ ಅಂತ. ಅಂಡ್ ಮೇಡಮ್ ಕೂಡ ಕೇಳಿದ್ರು ಯಾಕೆ ಪ್ರಭುದೇವ ಅಂತ. I have a dance class in Mysore, okay? I am a dancer by profession from past 15 years, but ಈ ಫಿಲಮ್ ಅಲ್ಲಿ ಒಂದೇ ಒಂದು ಮೂಮೆಂಟು ಇಲ್ಲ. <laughs> Okay, that is so it me what I am trying to say is, passionate ಆಗಿ ಒಂದು ಸಬ್ಜೆಕ್ಟ್ ಮಾಡಕ್ ಹೋದ್ವಿ. ಸಬ್ಜೆಕ್ಟ್ ಬೇಸ್ ಮೇಲೆ ಏನ್ ಬೇಕಿತ್ತು ಅಷ್ಟು ಮಾತ್ರ ಮಾಡಿದ್ವಿ. ಸೊ ಸಬ್ಜೆಕ್ಟ್ ಮೀರಿ ನಮ್ಗೆ ಏನ್ ಬೇಡ ಅಥವಾ ನನ್ನ ಟ್ಯಾಲೆಂಟ್ ತೋರ್ಸಕ್ಕೋ ಅಥವಾ ಅವ್ರ ಟ್ಯಾಲೆಂಟ್ ತೋರ್ಸಕ್ಕೋ ನಾವೇನು ಮಾಡಕ್ ಹೋಗಿಲ್ಲ ಇದರಲ್ಲಿ. ಸೊ I hope ನಿಮ್ಗೂ ಇಷ್ಟ ಆಗುತ್ತೆ. ನಾವು ಇಷ್ಟಪಟ್ಟು ಮಾಡಿದೀವಿ, ನಿಮ್ಗೂ ಇಷ್ಟ ಆಗುತ್ತೆ ಅಂತ ನಂಬ್ತೀವಿ. Thank you so much.
Thank you, thank
ಎಲ್ರಿಗೂ ನಮಸ್ಕಾರ. ಲೈಫ್ ಎಲ್ಲಿಂದ ಎಲ್ಲಿಗೆ ಈ ಸಿನಿಮಾ ಸ್ಕ್ರಿಪ್ಟ್ ಕೇಳಬೇಕಾದ್ರೆ ಒಂಥರ ತುಂಬಾ ಫನ್ನಿಯಾಗಿ ಅನ್ಸುತ್ತೆ, ಬಟ್ ಸೀರಿಯಸ್ ಆಗಿದೆ ನನ್ನ ಪಾತ್ರ. ನಾನು ಈ ಸಿನಿಮಾದಲ್ಲಿ ರಿಚಾ ಫರ್ನಾಂಡಿಸ್ ಅನ್ನೋ ಪಾತ್ರನ ನಿರ್ವಹಿಸಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿದೆ. ಈಗಿನ ಯೂತ್ಸ್ಗೆ ಏನಿದೆ ಅಂದ್ರೆ ಕಾಮಿಡಿ, ಎಂಟರ್ಟೈನ್ಮೆಂಟ್, ಅದೇ ಹೇಳ್ತಾ ಇದೀನಿ. ಎಲ್ಲ ಮಸಾಲೆಗಳು ನಮ್ಮ ಸಿನಿಮಾದಲ್ಲಿದೆ. ಎಲ್ಲೂ ಬೋರ್ ಅನ್ಸಲ್ಲ ನಿಮಗೆ. ಅದೇ ಹೇಳ್ದಾಗೆ ಕಾನ್ವರ್ಸೇಷನ್ ಲಾಸ್ಟ್ ನಡೀತಲ್ಲ, ಅದ್ ಏನೂ ಇಲ್ಲ ಇಲ್ಲಿ. ಅನ್ಕೋತಾರೆ ಇದು ಬತಾಸ್ ಅನ್ನೋದು, ಇದು ಬಿಗ್ ವರ್ಡ್, ಇದು ಏನು, ಇದು ರಾಂಗ್ ಕನ್ವೆ ಆಗುತ್ತೆ ಅಂತ. ಎಲ್ಲೂ ಆ ರೀತಿ ಮುಜುಗರ ಆಗದೆ ಇರುವಂತಹ ಸಿನಿಮಾನ ತುಂಬಾ ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡ್ಕೊಟ್ಟಿದ್ದಾರೆ ನಮ್ಮ ಡೈರೆಕ್ಟರ್ ಸರ್. ಸೊ ತಾವೆಲ್ಲರೂ ಬಂದು ಸಿನಿಮಾನ ನೋಡ್ಬೇಕು ಅಂತ ಹೇಳಕ್ ಇಷ್ಟಪಡ್ತೀನಿ. Thank you so much.
Thank you, Krish.